ಹೇಳ್ತಾ ಇದ್ದಾರೆ. ಆದ್ರೆ ಇರೋಂಥ ಬಿಲ್ಗಳಿಗೆ 6%, 7 ಲಕ್ಷ 6 ಲಕ್ಷ ಕೆಲಸ ಮಾಡಿ ನಮಗೆ 25,000 ಬರ್ತದೆ ದುಡ್ಡು. ಆ 25,000 ತಗೊಂಡು ಒಂದು ವರ್ಷ ಮತ್ತೆ ಕಾಯ್ಬೇಕು. ಅದಕ್ಕೆ ಬಡ್ಡಿ ಬಾಚಿ ಏನಿರೋದಿಲ್ಲ. ಅದು ನಾವು ಹಾಕಿರ್ತಕ್ಕಂಥ ಬಂಡವಾಳವೂ ಕೂಡ ಸಾಲ ಬಡ್ಡಿ ಮಾಡಿ ಹಾಕಿದ್ರು ಕೂಡ ಬಂಡವಾಳ ಒಂದ್ಸರಿ ತಗೊಳ್ಳಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಆಮೇಲೆ ಈ ನಿಟ್ಟಿನಲ್ಲಿ ಸರ್ಕಾರ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಮತವನ್ನ ಅವಲಂಬನೆಗೋಸ್ಕರ ಕಣ್ಣೊರೆಸುವ ತಂತ್ರಕ್ಕಾಗಿ 2 ಕೋಟಿವರೆಗೂ ಮೀಸಲು ಗುತ್ತಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೆ ಒಂದೇ ಒಂದು ಟೆಂಡರ್ 2 ಕೋಟಿ ನಡೆದಂತ ನಿದರ್ಶನ ಯಾವುದೇ ಇಲಾಖೆಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಮೋಸ ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ತಾರೆ ಅಂತಂದ್ರೆ ಇಂಜಿನಿಯರ್ಗಳು 2 ಕೋಟಿ 1 ಲಕ್ಷಕ್ಕೆ ಅಥವಾ 2 ಕೋಟಿ 10 ಲಕ್ಷಕ್ಕೆ ಇದು ಅಂದಾಜಿನ ತಯಾರು ಮಾಡಿ ಅದು ಟೆಕ್ನಿಕಲ್ ಟೈಪು ತಯಾರು ಮಾಡಿಬಿಟ್ಟು ಯಾವಾಗ 2 ಕೋಟಿ 1 ಲಕ್ಷ ಅಂತಿದ್ದಂಗೆನೆ ಇದು ಈ ಕಾಮಗಾರಿ ರ್ಯಾಂಡಮೈಸೇಷನ್ ಬರೋದು. ಅದು ಅಲ್ಲದೆ 5 ಕಾಮಗಾರಿಗಳು ಹಾಕಿದ್ರು ಮಾತ್ರ ಒಂದು ಕಾಮಗಾರಿ ರ್ಯಾಂಡಮೈಸೇಷನ್ ಬರ್ತದೆ. 5 ಕಾಮಗಾರಿಗಳನ್ನ ಹಾಕಲಿಲ್ಲ ಅಂತಂತ ಪಕ್ಷದಲ್ಲಿ ಆ ಕಾಮಗಾರಿ ಜನರಲ್ಲಿ ಬರ್ತದೆ, ಕಾಮಗಾರಿ ಮೀಸಲಿಗೆ ಸಿಗದೇ ಇಲ್ಲ. ಅದಕ್ಕೇನ್ ಮಾಡ್ತಾ ಇದ್ರು ಹುನ್ನಾರ 1 ಕೋಟಿ 70 ಲಕ್ಷದ ಒಂದು ಇವತ್ತು ಒಂದ್ಸಾರಿ ಕರೆಯೋದು, 2 ಕೋಟಿ ಇನ್ನೊಂದಿನ ಕರೆಯೋದು, ಇನ್ನೊಂದು 4 ಕೋಟಿ 5 ಕೋಟಿ ಇನ್ನೊಂದಿನ ಕರೆಯೋದು. ಈ ರೀತಿ ಒಂದೊಂದೇ ಕಾಮಗಾರಿಗಳನ್ನ ಅವ್ರ ಇಚ್ಛಾಶಕ್ತಿಗೆ ಅನುಗುಣವಾಗಿ ಅವ್ರಿಗೆ ಬೇಕಾದ ಗುತ್ತಿಗೆದಾರರಿಗೆ ಅವ್ರಿಗೆ ಕೊಡಕ್ಕೋಸ್ಕರವಾಗಿ ಕಂಡೀಷನ್ಗಳನ್ನ ಹೆಚ್ಚು ರೀತಿಯಾಗಿ ನಮಗೆ ಕೆಲಸವನ್ನು ತಪ್ಪಿಸುವಂತ ಹುನ್ನಾರ ಮಾಡ್ತಾ ಇದ್ದಾರೆ. ಮಾನ್ಯ ಜಲಸಂಪನ್ಮೂಲ ಸಚಿವರಲ್ಲಿ ಪರಿಶಿಷ್ಟ ಜಾತಿ ಗುತ್ತಿಗೆದಾರರ ಒಂದು ಕೃತಜ್ಞಪೂರ್ವಕವಾಗಿ ನಾವು ಅವ್ರನ್ನ ಬೇಡ್ಕೊತಾ ಇದ್ದೀವಿ. ದಯವಿಟ್ಟು ಈ ತಾರತಮ್ಯ ನೀತಿನ ದಯಮಾಡಿ ಮಾಡಬೇಡಿ. LOC ಪರಿಶಿಷ್ಟ ಜಾತಿ ಪರಿಶಿಷ್ಟ ಗುತ್ತಿಗೆದಾರರಿಗೆ ಮಾನ್ಯ ಲೋಕೋಪಯೋಗಿ ಸಚಿವರು ಯಾವ ರೀತಿ ಒಂದು ನಿಯಮ ಮಾಡಿದಾರೋ 25 ಲಕ್ಷಕ್ಕಿಂತ ಕಡಿಮೆ ಇರುವಂತ ಯಾವುದೇ ಬಿಲ್ಗಳಾದ್ರೂ ಕೂಡ ಈ ಬರುವಂತ ಏನು ಅವರು LOC ಕೊಡ್ತಾರೆ, ಆ LOC 25 ಲಕ್ಷ ಕಡಿಮೆ ಇದ್ದಂತ ಸಣ್ಣ ಬಿಲ್ಗಳನ್ನು ಕೂಡ ಆದ್ಯತೆನೂ ಕೂಡ ಪರಿಗಣಿಸಂಗಿಲ್ಲ. ಅವ್ನು ಕೆಲಸ ಮಾಡಿ ಅವನೇನಾದ್ರು 2 ತಿಂಗಳು 3 ತಿಂಗಳಾಗಿದ್ರೆ ಈ ಬಂದಂತ LOC bill ಕೊಡಬೇಕು. ಮಾನ್ಯ ಮಂತ್ರಿಗಳು, ಆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಈ ನಿಟ್ಟಿನತ್ತ ದಯಮಾಡಿ ನಮ್ಮನ್ನು ಕೂಡ ಇತರೆ ಜನರಲ್ ಕಾಂಟ್ರಾಕ್ಟರ್ ಅನ್ನೋ ರೀತಿ ಪರಿಗಣಿಸಿ LOCನ ಪ್ರತ್ಯೇಕವಾದಂತ ಅನುದಾನ ಕೊಟ್ಟು ನಮ್ಮ ಬಿಲ್ಗಳು ಕೂಡ ಅವ್ರ್ಯಾವ ರೀತಿ.
ಅವ್ರಿಗೆ ಬೇಕಾದ್ರೆ ನಿಲ್ಲಿಸ್ಕೊಳ್ಳೋದು, ಒಳಗುತ್ತಿಗೆ ಮಾಡ್ತಾರೆ, ಒಳಗೆ ಮಾಡ್ಕೊತಾರೆ. ಆ ತರ ಬಹಿರಂಗ ಕರೆಯೋದೇ ಅಲ್ಲ. ಅದಕ್ಕೆ ದಯವಿಟ್ಟು ಇವೆಲ್ಲನೂ ಸರ್ಕಾರ ನಿಲ್ಲಿಸ್ಬೇಕು. ಪ್ರಚಾರ ತಗೊಳ್ಳೋದಲ್ಲ ದಲಿತರಿಗೆ ಕೊಡ್ತಾ ಇದೀವಿ ಅಂತ ಹೇಳಿ. ಮೊದಲು ದಲಿತರಿಗೆ ಸಿಗ್ತಾ ಇದೆಯಾ ಸವಲತ್ತು, ದಲಿತರ ಅಭಿವೃದ್ಧಿ ಆಗ್ತಾ ಇದಾರ, ಸುಮ್ಮನೆ ಸುಳ್ಳು ಭರವಸೆ ಕೊಡ್ತಾ ಇದಾರೆ, ಅದನ್ನ ನಿಲ್ಲಿಸಿ. ಏನು SC ST ಈಗಾಗಲೇ ಬಿಲ್ ತಗೊಳ್ದೇ ಎಷ್ಟೆಷ್ಟು ಗುತ್ತಿಗೆದಾರರು ಮನೆಯಲ್ಲಿ ಒಡವೆ ಇಟ್ಟು, ಮನೆ ಪತ್ರನ ಅಡ ಇಟ್ಟು ಕೆಲಸ ಮಾಡಿ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿ ಅವ್ರು ಕೂಲಿ ಹೋಗಕ್ಕೂ ಆಯ್ತಾ ಇಲ್ಲ, ಅದು ಅವ್ರಿಗೆ ಕಾಂಟ್ರಾಕ್ಟ್ ಮಾಡಕ್ ಆಯ್ತಾ ಇಲ್ಲ. ಆ ಪರಿಸ್ಥಿತಿ ಬಂದಿದ್ದಾರೆ. ದಯವಿಟ್ಟು ಇಂಥ ಸರ್ಕಾರ ಗಮನ ಹರಿಸ್ಬೇಕು. ಏನು ನೀರಾವರಿ ಸಚಿವರು ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹೇಳ್ತಾರೆ ಅಂಬೇಡ್ಕರ್ ಭವನಗಳು ಬಿಲ್ಡಿಂಗ್ಗಳು ಕಟ್ತೀವಿ ಅಂತ. ಕಾಂಗ್ರೆಸ್ ಗವರ್ಮೆಂಟ್ ಬಂದು ಇಲ್ಲಿವರೆಗೂ ಒಂದೇ ಒಂದು ಅಂಬೇಡ್ಕರ್ ಭವನ ಎಲ್ಲೂ ಆಗಿ ಶುರುವಾಗಿಲ್ಲ, ಎಲ್ಲೂ ಕಂಪ್ಲೀಟು ಆಗಿಲ್ಲ. ಈಗ ಉದಾಹರಣೆಗೆ ನಿಮ್ಗೆ ಒಂದು ಅಂಬೇಡ್ಕರ್ ಭವನ ಅರ್ಕೋಡಲ್ಲಿ ಒಂದು ಅಂಬೇಡ್ಕರ್ ಭವನ ಅಂತ ಕಟ್ತೀವಿ ಅಂತ ಹೇಳಿದ್ದಾರೆ. ಒಂದು ಸುಮಾರು ಒಂದು 7-8 ವರ್ಷ ಆಗಿರ್ಬೋದು, ಅದಕ್ಕೊಂದು ಕಂಪ್ಲೀಟ್ ಅಂಬೇಡ್ಕರ್ ಭವನ ಇನ್ನೂ ಮಾಡೋಕ್ಕಾಗಿಲ್ಲ. ನಾವು ಒಂದು 10 ಸಲ ಅರ್ಜಿ ಕೊಟ್ಟಿರ್ಬೋದು, ಕಂಪ್ಲೀಟ್ ಮಾಡ್ಕೊಡಿ ಕಂಪ್ಲೀಟ್ ಮಾಡ್ಕೊಡಿ ಅಂತ ಹೇಳಿ ಅರ್ಕೋಡ್ ದಲಿತರು. ಇವತ್ತವರೆಗೂ ಸಾಲಿ 1 ರೂಪಾಯಿ ದುಡ್ಡು ಹಾಕಿಲ್ಲ, ಅದು ಕಂಪ್ಲೀಟ್ ಮಾಡಿಲ್ಲ. ಇವೆಲ್ಲ ಸುಳ್ಳು ಹೇಳ್ತಾರೆ. ಆಮೇಲೆ ಯಾವ್ದೋ ಒಂದು ಕಂಪ್ನಿಗೋಸ್ಕರ ಕೊಡ್ಲಿಕ್ಕೋಸ್ಕರ ಈ ತರ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಇವೆಲ್ಲ ನಿಲ್ಲಿಸ್ಬೇಕು. ಸುಳ್ಳು ಪ್ರಚಾರ ಮಾಡೋದು ನಿಲ್ಲಿಸಿ ದಲಿತರ ಅಭಿವೃದ್ಧಿಗೋಸ್ಕರ ದಲಿತ ಕಾಂಟ್ರಾಕ್ಟರ್ ಜೀವ ಹೋಗೋದನ್ನ ನಿಲ್ಲಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಸರ್ಕಾರ ಈ ಕೂಡಲೇ ಏನ್ LOC ತಾರತಮ್ಯ ಇದೆ ಅದನ್ನ ನಿಲ್ಲಿಸಿ ದಲಿತರಿಗೆ ಒಂದು 25 ಲಕ್ಷದವ್ರಿಗೆ ಏನಿದ್ದಾರೆ, ಏನ್ ಕೋಟಿಗಟ್ಟಲೆ ಕೇಳ್ತಾ ಇಲ್ಲ ನಾವು, 25 ಲಕ್ಷ ಏನು ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಇದೀವಿ ಅಂತ ಕಂಪ್ಲೀಟ್ ಬಿಲ್ ಮಾಡ್ಕೊಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೀವಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಗುತ್ತಿಗೆದಾರರ ಸಂಘದ ಹೇಮಾವತಿ ಯೋಜನೆಯ ಸಂಘದ ಅಧ್ಯಕ್ಷರಾದಂಥ ಹೇಮರಾಜ್ GR Hemraj Gorur. ಅದನ್ನು ನಾನು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಹೇಳೋದೇನಂತ ಅಂದರೆ, ಇವತ್ತೇನು ಸರ್ಕಾರ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಮತವನ್ನು ಪಡೆದು ಆಳುವಂಥ ರಾಜಕಾರಣಿಗಳು, ಮಂತ್ರಿಗಳು, ದಯಮಾಡಿ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಗುತ್ತಿಗೆದಾರರ ಬಗ್ಗೆಯೂ ಕೂಡ ತಾವು ಗಮನ ಹರಿಸ್ಬೇಕು. ನೀವು 2 ಕೋಟಿವರೆಗೆ ಈ ಬಾರಿ ನಾವು ಬಜೆಟ್ನಲ್ಲಿ 2 ಕೋಟಿವರೆಗೆ ಕಾಮಗಾರಿಗಳನ್ನ ಮೀಸಲು ಕೊಟ್ಟಿದ್ದೀವಿ, ಆದೇಶ ಮಾಡಿದ್ದೀವಿ ಅಂತ ಹೇಳಿದ್ದೀರಿ. ಇದು ಸುಳ್ಳಿನ ಸರಮಾಲೆಯ ಕತೆ. ಒಂದೇ ಒಂದು ಕೋಟಿಗೆ ಮಾಡಿದಾಗಲೂ ಒಬ್ಬ ಒಬ್ಬ ಗುತ್ತಿಗೆದಾರರಿಗೆ 1 ಕೋಟಿ ನಿಂತಿಲ್ಲ. ಬೆರಳೆಣಿಕೆಯಷ್ಟು ಜನ ಏನು ಒಂದು ಜಿಲ್ಲೆಯಲ್ಲಿ ಒಂದು ಜನ, ಎರಡು ಜನ ಗುತ್ತಿಗೆದಾರರು ಮಾತ್ರ 1 ಕೋಟಿವರೆಗೆ ಕಾಮಗಾರಿ ನಿರ್ವಹಿಸಿರ್ಬೋದು. ಆದರೆ ಈ ಎಲ್ಲ ಏನು ಲೈಸೆನ್ಸ್ ಪಡೆದಂಥ ಪರಿಶಿಷ್ಟ ಜಾತಿ ಗುತ್ತಿಗೆದಾರರು ಒಂದೇ ಒಂದು ಕಾಮಗಾರಿ ಇಲ್ಲದೆ ಅವ್ರ ಸವಲತ್ತುಗಳು ನೀವೇನು ಕೊಡ್ತೀರಿ ಪಂಚ ಗ್ಯಾರಂಟಿಗಳಲ್ಲಿ ಒಂದನ್ನು ಕೂಡ ತಗೊಳಕ್ಕಾಯ್ತಾ ಇಲ್ಲ, ಜೀವನನೂ ಕೂಡ ಮಾಡೋಕ್ಕಾಯ್ತೈತೆ. ಕಾಂಟ್ರಾಕ್ಟ್ರು ಅಲ್ಲ, ಇತ್ತೆ ಕೂಲಿಕಾರನೂ ಅಲ್ಲ, ಟ್ಯಾಕ್ಸ್ ಪೇಯ್ಡ್ರಾಗಿ ಅವ್ರ ಸ್ಥಿತಿ ಚಿಂತಾಜನಕವಾಗಿದೆ. ನೀವೇನಾದ್ರು ಮುಖ್ಯಮಂತ್ರಿಗಳ ಮನಗಂಡು ತಮ್ಮ ಮನಸ್ಸಿಗೆ ತಗೊಂಡು ಎಲ್ಲ ಏನು ಗುತ್ತಿಗೆದಾರರಾಗಿದ್ದಾರೆ ಆ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಗುತ್ತಿಗೆದಾರರಿಗೆ ವಿಶೇಷ ಅನುದಾನ ಬಿಡುಗಡೆ ಮಾಡಿ ಎಲ್ಲರೂ ಕೂಡ ಕಾಮಗಾರಿನ ಮಾಡಿ ಅವ್ರು ಟ್ಯಾಕ್ಸ್ ಪೇಯ್ಡ್ರಾಗಿದ್ದಾರೆ, ಅವ್ರಿಗೆ ಯಾವುದೇ ಸವಲತ್ತನ್ನು ನಾವು ಕೊಡ್ತಾ ಇಲ್ಲ, ಪರವಾನಗಿ ಮಾತ್ರ ಪಡ್ಕೊಂಡಿದ್ದಾರೆ, ಸವಲತ್ತು ಒಂತ ಇಲ್ಲ ಅನ್ನೋದೇನು ನಿಮ್ಮ ಮನಸ್ಸಿಗೆ ಬಂದು ವಿಶೇಷ ಅನುದಾನ, ವಿಶೇಷ ಗ್ರಾಂಟನ್ನು, ಪ್ರತ್ಯೇಕ ಅನುದಾನವನ್ನು ಈ ಗುತ್ತಿಗೆದಾರರಿಗೆ ಕೊಟ್ಟರೆ ಇವರು ತಮ್ಮ ಜೀವನೋಪಾಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲವಾದರೆ ಪಂಚ ಗ್ಯಾರಂಟಿ ತಗೊಳಕ್ಕಾಗಲ್ಲ, ಯಾವುದೇ ಅಕ್ಕಿಗಳನ್ನ ತಗೊಳಕ್ಕಾಗಲ್ಲ, ನಿಮ್ಮ ಸರ್ಕಾರದ ಯಾವುದೇ ಸವಲತ್ತು ಮುಟ್ಟಕ್ಕಾಗಲ್ಲ. ಈ ಏನು ಬಡವನಿಗಿಂತ ಕಡೆಯಾದ ಶೋಚನ ಸ್ಥಿತಿಯಲ್ಲಿ ಗುತ್ತಿಗೆದಾರ ಬದುಕ್ತಾ ಇದ್ದಾನೆ. ಇವ್ರ ಬಗ್ಗೆ ಸರ್ಕಾರ ಕಾಳಜಿ ವಹಿಸಬೇಕು. ಆಮೇಲೆ ಹೇಮಾವತಿ ಯೋಜನೆಯಲ್ಲಿ ಏನು ಕಾಮಗಾರಿಗಳು ಅನುದಾನ ಇಲ್ಲವೇ ಇಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಅವರು ಸಚಿವರಾದ ಮೇಲೆ ನಮಗೆ ಯಾವುದೇ ಕೆಲಸಗಳು, ಮೀಸಲಾತಿ ಕೆಲಸಗಳು ಬರ್ತಾ ಇಲ್ಲ. ತಾವು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ನಮ್ಮ ಮೇಲೆ ಯಾವುದೇ ರೀತಿ ತಾರತಮ್ಯ ಮಾಡಬಾರ್ದು. ಜನಗಳ ಗುತ್ತಿಗೆದಾರರಿಗೆ ಹೆಂಗೆ ಅನುದಾನವನ್ನು ಕೊಟ್ಟು ಅನುದಾನ ಬಿಡುಗಡೆ ಮಾಡಿಕೊಟ್ಟು ಅವರೆಲ್ಲ ಟೆಂಡರ್ ಪಡ್ಕೊತಾ ಇದ್ದಾರೋ ಅದೇ ರೀತಿ ನಮಗೂ ಕೂಡ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ನ ಹೊಂದಲಿಕ್ಕೆ DK Shivakumar ಅವರು ಕೂಡ ಮನಸ್ಸು ಮಾಡಬೇಕು. DK Shivakumar ಅವರಿಗೂ ಕೂಡ ಈ ಜನಾಂಗದ ಮತಗಳು ಬಿದ್ದವೆ ಅನ್ನೋದನ್ನು ತಾವು ಪರಿಗಣಿಸಬೇಕು ಅಂತೇಳಿ ಈ ಮೂಲಕ ಕಳಕಳಿಯ ಮನವಿ ಮಾಡ್ತೀನಿ ಮಾನ್ಯ ಉಪಮುಖ್ಯಮಂತ್ರಿಗಳು.